ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಏಳು ವಿಧಾನ್ನ ಪ್ರಕರಣವ ಕೇಳಿಕೋವಿದರಾಸ್ಯದಿಂದಲಿ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ ಕಾಲಕಾಲದಿ ನೆನೆದು ಪೂಜಿಸು ಸ್ಥೂಲಮತಿಗಳಿಗಿದನು ಪೇಳದೆ ಶ್ರೀಲಕುಮಿ ವಲ್ಲಭನೇ ಅನ್ನಾದನ್ನ ಅನ್ನದನು. ಜಗನ್ನಾಥದಾಸರು ಹರಿಕಥಾಮೃತಸಾರದ ಪಿತೃಗಣ ಸಂಧಿಯಲ್ಲಿ ಸುಮಾರು 4 ಪದ್ಯಗಳಿಂದ ಸಪ್ತಾನ್ನ ಪ್ರಕರಣದಲ್ಲಿ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಹೇಳಿದ ವಿಷಯವನ್ನು 7 ವಿಧವಾದ ಅನ್ನದ ವಿಧಾನಗಳನ್ನು ತಿಳಿಸಿದ್ದಾರೆ. ದೇವತೆಗಳಿಗೆ, ಪಿತೃಗಳಿಗೆ, ಮನುಷ್ಯರಿಗೆ, ಪಶುಗಳಿಗೆ ಸಾಮಾನ್ಯವಾದ ಆಹಾರ ಹಾಲು, ಹೀಗೆ ನಾಲ್ಕಾದರೆ ಕಾಯಿಕವಾಗಿ, ವಾಚನಿಕವಾಗಿ, ಮಾನಸಿಕವಾಗಿ ಮಾಡತಕ್ಕಂತಹ ಸಕಲ ಕರ್ಮಗಳು ಭಗವಂತನಿಗಾಗಿ ಅನ್ನವಾಗ್ತದೆ ಅಂತ ವಿಸ್ತಾರವಾದ ಚಿಂತನೆಯನ್ನು ನಾವು ಹಿಂದೆ 4-5 ದಿನಗಳಲ್ಲಿ ಆ ಚಿಂತನೆಯನ್ನು ಮಾಡಿದ್ದೇವೆ. ಅದೆಲ್ಲ ಸಪ್ತಾನ್ನ ಪ್ರಕರಣವನ್ನು ಅನುವಾದಿಸಿ ಮುಂದೆ 14ನೇ ಪದ್ಯದಲ್ಲಿ ಮತ್ತೆ ಅಂತಾರೆ, 7 ವಿಧ ಅನ್ನ ಪ್ರಕರಣವ ಕೇಳಿ ಕೋವಿದರ ಹಾಸ್ಯದಿಂದಲೀ ಅಂತಾರೆ. ಇದು ಒಂದೇ ಸಲಕ್ಕೆ ನಾವು ನೋಡಿದರೆ ಅರ್ಥವಾಗದ ವಿಚಾರ, ಬೇಗನೆ ತಲೆಗೆ ಹೊಳೆಯಲ್ಲ. ಆದ್ದರಿಂದ ಜ್ಞಾನಿಗಳಿಂದ ಇದನ್ನು ತಿಳಿ ಅಂತಾರೆ. ಜ್ಞಾನಿಗಳು ಅದನ್ನು ಉಪಾಸನೆ ಮಾಡುತ್ತಾ ಇರ್ತಾರೆ. ಆದ್ದರಿಂದ ಅವರ ಅನುಭವದ ಮಾತುಗಳನ್ನು ಈ ಸಪ್ತಾನ್ನ ಪ್ರಕರಣದಲ್ಲಿದ್ದ ಅವರ ಅನುಭವದ ಮಾತುಗಳನ್ನು ಕೇಳಿ ತಿಳಿ, ಜ್ಞಾನಿಗಳಿಂದ ಕೇಳು, ಕೇಳಿ ತಿಳಿದು ಹಾಗೆ ಬಿಡಬೇಡ. ಅದನ್ನು ಕೇಳಿದ ನಂತರದಲ್ಲಿ ಆಲಸವ ಮಾಡದಲೇ, ಆಲಸ್ಯತನ ಬಿಟ್ಟು ಹೀಗೆ ಭಗವಂತನ ಅನಿರುದ್ಧಾದಿ ರೂಪಗಳಿಂದ ಯಾರ್ಯಾರಿಗೆ ಯಾವ್ಯಾವುದು ರೀತಿಯಲ್ಲಿ ಅನ್ನನಾಗಿದ್ದಾನೆ ಅನ್ನತಕ್ಕಂಥದ್ದನ್ನು ಕಾಲಕಾಲಕ್ಕೆ ನೆನೆ, ಕಾಲಕಾಲಕ್ಕೆ ಸ್ಮರಣೆಗೆ ತಂದುಕೋ ಅಂತಾರೆ.
ಅಂದರೆ ವೈಶ್ವದೇವ ಮಾಡುವಾಗ ಭಗವಂತ ಇಲ್ಲಿ ವಾಸುದೇವನಾಮಕನಾಗಿ ನಾವು ಹಾಕುವ ಆಹುತಿಗಳನ್ನು ತಾನು ಸ್ವೀಕರಿಸಿ ದೇವತೆಗಳಿಗೆ ಅನ್ನಪ್ರದನಾಗಿದ್ದಾನೆ. ಇದು ದೇವತೆಗಳಿಗೆ ಕೊಡುವ ಅನ್ನ. ಆ ಅನ್ನವನ್ನು ದೇವತೆಗಳಿಗೆ ಕೊಡತಕ್ಕಂಥ ಅಗ್ನಿಮುಖದಲ್ಲಿ ತಾನು ಸ್ವೀಕಾರ ಮಾಡಿ ದೇವತೆಗಳಿಗೆ ಕೊಡುವವ ಸಾಕ್ಷಾತ್ ಮಾಯಾಪತಿಯಾದ ವಾಸುದೇವ. ವೈಶ್ವದಲ್ಲಿ ಅನ್ನ ಕೊಡೋದು ನಾವಲ್ಲ, ವಾಸುದೇವನೇ ದೇವತೆಗಳಿಗೆ ಅನ್ನರೂಪನಾಗಿ ಸ್ವಾಹಾಕಾರದಿಂದ ಸ್ವೀಕಾರ ಮಾಡಿ ಅನ್ನನಾಗುತ್ತಾನೆ ಅನ್ನತಕ್ಕಂತಹ ಅನುಸಂಧಾನ ವೈಶ್ವದೇವ ಮಾಡುವಾಗಿರಬೇಕು. ಹಾಗೆ ಶ್ರಾದ್ದಾದಿಗಳನ್ನು ಮಾಡುವಾಗ, ಬಲಿಹರಣ ಮಾಡುವಾಗ ಸ್ವಧಾಕಾರದಿಂದ ಕೊಟ್ಟ ಆಹುತಿಗಳನ್ನು ಸಾಕ್ಷಾತ್ ಸಂಕರ್ಷಣ ತಾನು ಸ್ವೀಕಾರ ಮಾಡಿ ಪಿತೃದೇವತೆಗಳನ್ನು ಸಂತೋಷಪಡಿಸುತ್ತಾ ಇದ್ದಾನೆ ಅನ್ನುವ ಅನುಸಂಧಾನ ಶ್ರಾದ್ದಾದಿಗಳನ್ನು ಮಾಡುವಾಗಿರಬೇಕು. ನಂತರದಲ್ಲಿ ಯಾವುದೋ ಪಶು, ಯಾವುದೋ ಒಂದು ಗೋವು ಹುಲ್ಲು ತಿಂತಾ ಇದೆ, ದಂಟನ್ನು ತಿಂತಾ ಇದೆ. ತಿನ್ನುವಾಗ ಅನಿರುದ್ಧ ನಾಮಕನಾದ ಪರಮಾತ್ಮ ಆ ದಂಟು ಹುಲ್ಲು ಅದರಲ್ಲಿ ತಾನೇ ಅಂತರ್ಯಾಮಿಯಾಗಿದ್ದು ಆ ಪಶುಗಳಿಗೆ ತಾನೇ ಅನ್ನನಾಗಿ ಆ ಪಶುಗಳನ್ನು ಸಂತೈಸುತ್ತಾ ಇದ್ದಾನೆ. ಇದು ಅನಿರುದ್ಧನ ವ್ಯಾಪಾರ ಅಂತ ಅನಿರುದ್ಧನನ್ನು ಸ್ಮರಣೆ ಮಾಡಬೇಕಂತ. ನೀನೇ ಹುಲ್ಲು ಹಾಕಬೇಕು, ನೀನೇ ಗೋಗ್ರಾಸ ಕೊಡಬೇಕು ಅಂತಿಲ್ಲ. ನೀನೆಲ್ಲೋ ದಾರಿಯಲ್ಲಿ ಹೊರಟಿದ್ದೀರಿ, ಎಲ್ಲೋ ಒಂದು ಆಕಳು ಹುಲ್ಲು ತಿಂತಾ ಇದೆ, ಸ್ಮರಣೆ ಬಂದರೆ ಸಾಕು, ಅನಿರುದ್ಧ ಆ ಹುಲ್ಲಿನಲ್ಲಿದ್ದು ಅನ್ನವಾಗಿ ಗೋವುಗಳನ್ನು ಸಂತೈಸುತ್ತಾ ಇದ್ದಾನೆ. ಇದೇ ರೀತಿ ಗೋವಿನಂತೆ ಅನೇಕ ಪ್ರಾಣಿಗಳು ಜಗತ್ತಿನಲ್ಲಿ ನಾನಾ ವಿಧವಾದ ಪ್ರಾಣಿಗಳುಂಟು. ಆ ಎಲ್ಲ ಪ್ರಾಣಿಗಳಿಗೂ ಅನಿರುದ್ಧ ಇದೇ ರೀತಿಯಾಗಿ ಅನ್ನನಾಗಿ ಆ ಪ್ರಾಣಿಗಳನ್ನು ಸಂತೈಸುತ್ತಾ ಇದ್ದಾನೆ ಅನ್ನುವ ಅನುಸಂಧಾನ ಪ್ರಾಣಿಗಳು ಮೇಯುವಾಗ ನೋಡಿದರೆ ನಮಗೆ ಬರಬೇಕು ಈ ಅನುಸಂಧಾನ. ಅದೇ ರೀತಿ ಯಾರೇ ಮನುಷ್ಯರು ಊಟ ಮಾಡುವಾಗ ಅವರು ಊಟ ಮಾಡುತ್ತಾ ಇದ್ದರೆ ಅಲ್ಲಿ ಪ್ರದ್ಯುಮ್ನ ತಾನಿದ್ದು ಅವರಿಗೆ ಅನ್ನವನ್ನು ಕೊಟ್ಟು, ಅನ್ನವನ್ನು ಅವರಿಗೆ ತಾನೇ ಸಂಬಂಧಗೈಸಿ ಅನ್ನದಲ್ಲಿ ತಾನೇ ಇದ್ದು, ಅನ್ನ ಊಟ ಮಾಡೋರಲ್ಲಿ ತಾನೇ ಇದ್ದು ಪ್ರದ್ಯುಮ್ನ ಈ ವ್ಯಾಪಾರವನ್ನು ಮಾಡುತ್ತಾ ಇದ್ದಾನೆ. ಅಲ್ಲಿ ಅನ್ನ ಅನಿಸುವವ ಪ್ರದ್ಯುಮ್ನ ಅನ್ನತಕ್ಕಂತಹ ಅನುಸಂಧಾನ. ಯಾರೇ ಊಟ ಮಾಡುತ್ತಾ ಇರಲಿ, ನಿನ್ನ ಮನೆಗೆ ಬಂದು ನಿನ್ನ ಮನೆಯಲ್ಲಿ ಅತಿಥಿಗಳಿಗೆ ಅಂತಲ್ಲ, ಎಲ್ಲಿಯೇ ಯಾರೇ ಊಟ ಮಾಡುವುದನ್ನು ನೀನು ಕಂಡ್ರೆ ಇದು ಪ್ರದ್ಯುಮ್ನನ ವ್ಯಾಪಾರ. ಆ ಚೇತನನಿಗೆ ಅನ್ನವನ್ನು ಸಂಯೋಜನೆ ಮಾಡಿ ಪ್ರದ್ಯುಮ್ನ ತಾನು ಆಹಾರ ಕೊಟ್ಟು ಸಂತೈಸ್ತಾ ಇದ್ದಾನೆ. ಇದು ಪ್ರದ್ಯುಮ್ನನ ವ್ಯಾಪಾರ ಅನ್ನತಕ್ಕಂತಹ ಅನುಸಂಧಾನ ಬರಬೇಕು. ಅನಿರುದ್ಧಾದಿ ರೂಪಗಳ ಕಾಲಕಾಲದಿ ನೆನೆದು ಅಂತಾರೆ ಅದಕ್ಕೆ.
ಇದನ್ನು ಕೂತು ಉಪಾಸನೆ ಮಾಡಬೇಕು, ಕೂತಾಗಲೇ ಕೂತಾಗ ಉಪಾಸನೆ ಮಾಡಬೇಕು, ಅದು ಒಂದು ರೀತಿ. ಕಾಲಕಾಲಕ್ಕೆ ನೀನು ಎಲ್ಲೇ ಇರು, ಎಲ್ಲಿ ದಾರಿಯಲ್ಲಿರು, ಎಲ್ಲೇ ಯಾರದೋ ಮನೆಯಲ್ಲಿರು, ಅಲ್ಲಿ ಇಂಥ ಪ್ರಸಂಗಗಳು ಬಂದರೆ, ಯಾರದೋ ಮನೆಯಲ್ಲಿ ನೀನು ಊಟ ಮಾಡುವಾಗ, ನಿನ್ನ ಜೊತೆ ಊಟ ಮಾಡುವ ಜನರನ್ನು ನೋಡುವಾಗ, ನೀನು ಊಟ ಮಾಡುವಾಗಲೂ ನನಗೆ ಅನಿರುದ್ಧ ಅನ್ನನಾಗಿ ಸಂತೈಸುತ್ತಾ ಇದ್ದಾನೆ, ದೇಹ ಕೊಟ್ಟ ಭಗವಂತ ಅವರಿಗೂ ಇದನ್ನು ಅನ್ನವಾಗಿಟ್ಟು ಅವರನ್ನೂ ಸಂತೈಸುತ್ತಾ ಇದ್ದಾನೆ ಅಂತ ಯಾರದೇ ಮನೆಯಲ್ಲಿ ಯಾರೇ ಊಟ ಮಾಡ್ತಾ ಇದ್ದರು, ಎಲ್ಲೋ ದೇವಸ್ಥಾನಕ್ಕೆ ಹೋದಾಗ, ಮಠಕ್ಕೆ ಹೋದಾಗ, ಯಾವುದೋ ಸಂಸ್ಥಾನಕ್ಕೆ ಹೋದಾಗ, ಅಲ್ಲಿ ಭೋಜನದ ಕಾರ್ಯಕ್ರಮ ನಡೆದಾಗ, ಇದು ಪ್ರದ್ಯುಮ್ನನ ವ್ಯಾಪಾರ. ಇಷ್ಟು ಅನಂತ ಚೇತನರಿಗೆ ಭಗವಂತ ಪ್ರದ್ಯುಮ್ನಾಗಿ ತಾನು ಅನ್ನವನ್ನು ಕೊಟ್ಟು ಸಂತೈಸುತ್ತಾ ಇದ್ದಾನೆ ಅನ್ನುವ ಅನುಸಂಧಾನ ಮಾಡಿದರೆ ಭಗವಂತ ಪ್ರೀತನಾಗುತ್ತಾನೆ. ನೀನೇನು ಅನ್ನ ಮಾಡಬೇಕಾಗಿಲ್ಲ, ನೀನು ಊಟಕ್ಕೆ ಹಾಕಬೇಕಾಗಿಲ್ಲ, ಯಾರೋ ಅಡುಗೆ ಮಾಡಿದ್ದಾರೆ, ಯಾರೋ ಊಟ ಮಾಡ್ತಾ ಇದ್ದಾರೆ, ಎಲ್ಲೋ ಊಟ ಮಾಡ್ತಾ ಇದ್ದಾರೆ, ನಿನಗೆ ಯಾವುದೂ ಸಂಬಂಧ ಇಲ್ಲ. ಆದರೆ ಇದು ಪ್ರದ್ಯುಮ್ನನ ವ್ಯಾಪಾರ ಅಂತ ನೀನು ಅನುಸಂಧಾನ ಮಾಡಿದರೆ ನಿನಗೆ ಪುಣ್ಯ. ಹೀಗೆ ಎಲ್ಲೋ ದಾರಿಯಲ್ಲಿ ಹೋಗುವಾಗ ಯಾವುದೋ ಪ್ರಾಣಿ ಮೇಯ್ತಾ ಇದ್ದರೆ ಅದು ಅನಿರುದ್ಧನ ವ್ಯಾಪಾರ, ಅನಿರುದ್ಧ ಅನ್ನವಾಗಿ ಆ ಪ್ರಾಣಿಯನ್ನು ಸಂತೈಸ್ತಾ ಇದ್ದಾನೆ. ಹೀಗೆ ದೇಹ ಕೊಟ್ಟ ಭಗವಂತ ಅವರವರಿಗೆ ಅಲ್ಲಲ್ಲೇ ಅನ್ನವನ್ನು ಕೊಟ್ಟು ಅವರನ್ನು ಸಂತೈಸುವ ಅವನ ಅದ್ಭುತವಾದ ಈ ವ್ಯಾಪಾರವನ್ನು ಚಿಂತನೆ ಮಾಡು. ಕರು ಹಾಲು ಕುಡಿಯುತ್ತಾ ಇದೆ, ಮಗು ತಾಯಿಯ ಹಾಲು ಕುಡಿಯುತ್ತಾ ಇದೆ, ನೋಡು, ಕೆಟ್ಟ ದೃಷ್ಟಿಯಿಂದ ನೋಡಬೇಡ. ಇದು ಭಗವಂತ ಸಮಸ್ತರಿಗೆ ಹಾಲು ಸಾಮಾನ್ಯವಾದ ಆಹಾರ ಮಾಡಿ ಸಮಸ್ತ ಪ್ರಾಣಿಗಳನ್ನು ಸಂತೈಸುತ್ತಾ ಇದ್ದಾನೆ ಅನ್ನತಕ್ಕಂತಹ ಅನುಸಂಧಾನ ನಿನಗಿರಲಿ. ಹೀಗೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನತಕ್ಕಂತಹ ರೂಪದಿಂದ ಪ್ರಾಣಿಗಳಿಗೆ, ಪಶುಗಳಿಗೆ, ಮನುಷ್ಯರಿಗೆ, ದೇವತೆಗಳಿಗೆ, ಪಿತೃಗಳಿಗೆ ತಾನು ಅನ್ನನಾಗಿ ಈ ರೀತಿಯಾಗಿ ಸಮಸ್ತರನ್ನು ಸಂತೈಸುತ್ತಾ ಇದ್ದಾನೆ. ಅವನ ಅನ್ನ ವಿಭಾಗ ಅದ್ಭುತವಾಗಿರತಕ್ಕಂಥದ್ದು ಅಂತ ನೀನು ಅನುಸಂಧಾನ ಮಾಡುವಂತಾರೆ. ಆಲಸ್ಯ ಮಾಡೋದಲ್ಲಿ, ಈ ಕೆಲಸದಲ್ಲಿ ಆಲಸ್ಯತನ ಬೇಡ. ಈಗ ಕೇಳಿದ್ದೇವಲ್ಲ, ಆಮೇಲೆ ಮಾಡಿದರೆ ಆಯ್ತು, ನಾಳೆ ಮಾಡಿದರೆ ಆಯ್ತು, ಇನ್ನೊಮ್ಮೆ ಯಾವಾಗಲ ಇಲ್ಲ, ಹಾಗೆ ಮಾಡಬೇಡ. ಎಲ್ಲಿ ಕಣ್ಣಿಗೆ ಬಿಟ್ಟೋ ಅಲ್ಲಿ ಅನುಸಂಧಾನ ಮಾಡು, ಎಲ್ಲಿ ಕಣ್ಣಿಗೆ ಬಿಟ್ಟೋ ಅದನ್ನು ಚಿಂತನೆ ಮಾಡತಕ್ಕಂಥವನಾಗು. ಹೀಗೆ ಆಲಸ್ಯವನ್ನು ಬಿಟ್ಟು ಈ ಅನಿರುದ್ಧಾದಿ ರೂಪಗಳ ವ್ಯಾಪಾರವನ್ನು ಕಾಲಕಾಲದಲ್ಲಿ ನೆನೆದು ಪೂಜಿಸು. ಇದೇ ಭಗವಂತನಿಗೆ ಮಾಡುವ ಪೂಜೆ. ಹೀಗೆ ನಾವು ಮಾನಸಿಕವಾಗಿ ಅನುಸಂಧಾನ ಮಾಡಿದರೆ ನಮ್ಮ ಮನೋ ಅನ್ನವನ್ನು ಭಗವಂತನಿಗೆ ನಾವು ಕೊಟ್ಟಂಗಾಯ್ತು. ಭಗವಂತನಿಗೆ ನಾವು ನೈವೇದ್ಯ ಮಾಡಿದರೆ ಪುಣ್ಯ. ನಾವು ಭಗವಂತನಿಗೆ ಪೂಜೆ ಮಾಡಿ ನೈವೇದ್ಯ ಮಾಡುವಾಗ ಅನುಸಂಧಾನ ಇಲ್ಲ ಅಂದರೆ ಆ ನೈವೇದ್ಯಕ್ಕೆ ಅರ್ಥ ಇಲ್ಲ. ಆದರೆ ಹೀಗೆ ಯಾರೋ ಊಟ ಮಾಡುವುದನ್ನು ಯಾವ ರೂಪದಿಂದ ಭಗವಂತ ಅವರಿಗೆ ಅನ್ನವಾಗಿ ಈ ವ್ಯಾಪಾರ ನಡೆಸ್ತಾ ಇದ್ದಾನೆ ಅನ್ನುವ ಅನುಸಂಧಾನ ಬಂದರೆ ಭಗವಂತನಿಗೆ ಮನಸ್ಸಿನ ಅನ್ನ ಕೊಟ್ಟ ಹಾಗಾಯ್ತು.
ಹೀಗೆ ಇದನ್ನು ನಾವು ವಾಚಿಕವಾಗಿ ಇವಾಗ ಹೇಳ್ತಾ ಇದ್ದೇವೆ, ನೀವೆಲ್ಲ ಕೇಳ್ತಾ ಇದ್ದೀರಿ. ವಾಚನಿಕವಾಗಿ ಅದನ್ನು ಹೇಳುವಾಗ ಈ ಮಾತು ಭಗವಂತನಿಗೆ ಅನ್ನವಾಗ್ತದೆ. ಭಗವದ್ ವಿಷಯಕವಾದ ಈ ಅನುಸಂಧಾನ, ಈ ಚಿಂತನೆ ಮಾತಿನ ಅನ್ನ ಭಗವಂತನಿಗೆ ಕೊಟ್ಟ ಹಾಗಾಯಿತು. ಹೀಗೆ ಮಾನಸಿಕವಾಗಿ ವಾಚನಿಕವಾಗಿ ಇದಕ್ಕಾಗಿ ಮಾಡುವ ಕಾಯಿಕ ವ್ಯಾಪಾರಗಳು ಅದೆಲ್ಲ ಭಗವಂತನಿಗೆ ಅನ್ನವಾಯಿತು. ಅಲ್ಲಿಂದ ಬರುವುದು, ಇಲ್ಲಿ ಕೂತು ಹೇಳುವುದು, ಅದನ್ನು ನೀವು ಬಂದು ಕೂತು ಕೇಳುವುದು, ಹೀಗೆ ಕಾಯಿಕವಾಗಿ ಹೋಗುವುದು ಬರುವುದು ಕೇಳಲಿಕ್ಕಾಗಿ ಅದೆಲ್ಲ ಭಗವಂತನಿಗೆ ಕಾಯಿಕ ಅನ್ನವಾಯಿತು. ಹೇಳಿದ್ದು ಭಗವಂತನಿಗೆ ವಾಚನಿಕ ಅನ್ನವಾಯಿತು. ಯಾರೋ ಊಟ ಮಾಡುವಾಗ ಅನುಸಂಧಾನ ಮಾಡಿದರೆ ಮಾನಸಿಕ ಅನ್ನ ಕೊಂಡು ಹೋಗಬಹುದು. ಹೀಗೆ ಹೀಗೆ ಭಗವಂತ ಸುಲಭನಾಗಿದ್ದಾನೆ. ಅದರಿಂದ ಆಲಸ್ಯತನ ಬಿಡು. ಹೀಗೆ ಕಂಡ ಕಂಡಲ್ಲಿ ಎಲ್ಲ ಕಾಲದಲ್ಲಿ, ಕಾಲಕಾಲದಲ್ಲಿ ಆವಾಗೇ ಮಾಡಬೇಕು, ಬೆಳಗ್ಗೆನೇ ಮಾಡಬೇಕು, ಮಧ್ಯಾಹ್ನವೇ ಮಾಡಬೇಕು, ಸಾಯಂಕಾಲಕ್ಕೆ ಏನಿಲ್ಲ, ಅದೆಲ್ಲ ಸಂಧ್ಯಾ ವಂದನೆಗೆ, ಕಾಲಿಕ ಸಂಧ್ಯಾ ವಂದನೆಗಳು. ಬೆಳಗಿನ ಸಂಧ್ಯಾ ವಂದನೆ ಬೆಳಗ್ಗೆನೇ ಮಾಡಬೇಕು, ಮಾಧ್ಯಾಹ್ನಿಕ ಸಂಧ್ಯಾ ವಂದನೆ ಮಧ್ಯಾಹ್ನವೇ ಮಾಡಬೇಕು, ಸಾಯಂಕಾಲ ಸಂಧ್ಯಾ ವಂದನೆ ಸಾಯಂಕಾಲ ಸೂರ್ಯಾಸ್ತದೊಳಗೆ ಮಾಡಬೇಕು, ಇದು ಸೂರ್ಯೋದಯ ಆಗೋದ್ರೊಳಗೆ ಮಾಡಬೇಕು. ಹೀಗೆಲ್ಲ ಆಯಾ ಕಾಲಕ್ಕೆ ಮಾಡುವ ವಿಧಿವಿಧಾನಗಳು ಬೇರೆ ಉಂಟು. ಈ ಭಗವಂತ ಅನ್ನನಾಗಿ ಎಲ್ಲ ಚೇತನರನ್ನು ಸಂತೈಸುವ ವಿಧಾನ ಆ ಕಾಲಕ್ಕೆ ಮಾಡಬೇಕು, ಈ ಕಾಲಕ್ಕೆ ಮಾಡಬೇಕು, ಈಗ ಮಾಡಬಾರ್ದು, ಈಗ ನಿಷೇಧ ಕಾಲ ಏನಿಲ್ಲ. ಕಾಲ ಕಾಲಕ್ಕೆ ಎಲ್ಲಿ ನಿನಗೆ ಅನುಸಂಧಾನ ಬಂತೋ ಅಲ್ಲಿ ಇದನ್ನು ಚಿಂತನೆ ಮಾಡಿ ಭಗವಂತನಿಗೆ ಒಪ್ಪಿಸತಕ್ಕಂಥವನಾಗು. ಭಗವಂತ ಪ್ರೀತನಾಗ್ತಾನೆ. ಭಗವಂತನಿಗೆ ಅನ್ನವಾಗಿ ಅಪಾರ ಭಗವಂತನ ಪ್ರೀತಿಗೆ ನೀನು ಪಾತ್ರವಾಗತಕ್ಕಂಥವನಾಗ್ತೀರಿ ಅನ್ನುವ ಚಿಂತನೆಯನ್ನು ಇದೇ ಭಗವಂತನಿಗೆ ಮಾಡುವ ಪೂಜೆ. ಇದೇ ಈ ರೀತಿಯಾಗಿ ಭಗವಂತನನ್ನು ಪೂಜಿಸು. ಕಾಯಿಕವಾಗಿ ಮಾಡುವ ವೈಭವದ ಪೂಜೆಗಿಂತ ಮಾನಸಿಕವಾಗಿ ಹೀಗೆ ಚಿಂತನೆ ಮಾಡಿದಾಗ ಭಗವಂತನಿಗೆ ಅಪಾರವಾದ ಪ್ರೀತಿ. ಈ ಪೂಜೆ ಮಾನಸ ಪೂಜಾ ಅಂತಲೂ ಅನ್ನಿಸ್ತದೆ. ಇದು ಮನಸ್ಸಿನ ಅನ್ನ ಭಗವಂತನಿಗೆ ಕೊಡುವುದು. ಇದು ಭಗವಂತನಿಗೆ ಕಾಯಿಕ ವಾಚಿಕ ಪೂಜೆಗಳಿಗಿಂತ ಮಾನಸ ಪೂಜಾ ಭಗವಂತನಿಗೆ ಅತ್ಯಂತ ಪ್ರಿಯವಾಗಿರತಕ್ಕಂಥದ್ದು. ಕಾರಣ ಈ ರೀತಿಯಾಗಿ ಅನಿರುದ್ಧಾದಿ ರೂಪಗಳ ಕಾಲಕಾಲದಿ ನೆನೆದು ಪೂಜಿಸು. ಈ ರೀತಿಯಾಗಿ ಪೂಜಿಸುವುದು ಇದು ನಿನ್ನ ವೈಯಕ್ತಿಕ ಸಾಧನೆ. ಸಾಧನೆ ಯಾವಾಗಲೂ ಅಂತರಂಗದಲ್ಲಿರಬೇಕು. ಬಾಹ್ಯ ಸಾಧನೆ ಬೇರೆ, ಅಂತರಂಗದ ಸಾಧನೆ. ಬಾಹ್ಯ ಸಾಧನೆಗೆ ಅಂತರಂಗದ ಸಾಧನೆ ಪೂರಕವಾದರೆ ಬಾಹ್ಯ ಸಾಧನೆ ಅದು ಸಾಧನೆ ಅಂತ ಆಗ್ತದೆ. ಅಂತರಂಗದ ಸಾಧನೆಯ ಸಹಕಾರ ಬಾಹ್ಯ ಪೂಜೆಗೆ ಇಲ್ಲ ಅಂದರೆ, ಬಾಹ್ಯ ಸಾಧನೆಗೆ ಇಲ್ಲ ಅಂದರೆ ಅದು ಸುಮ್ಮನೆ ನಾಟಕವಾಗಿ ಬಿಡ್ತದೆ. ಅದರಿಂದ ಅಂತರಂಗ ಸಾಧನೆ ಮುಖ್ಯವಾಗಿರತಕ್ಕಂಥದ್ದಾಗ್ತದೆ. ಅಂತರಂಗ ವಿಚಾರ ಅದು ಸ್ಪಷ್ಟವಾಗಿದ್ದು ಆ ರೀತಿಯಾಗಿ ಚಿಂತನೆ ಮನಸ್ಸು ಮಾಡುತ್ತಾ ಇದ್ದರೆ ಭಗವಂತನ ಅಪಾರವಾದ ಪ್ರೀತಿ. ಈ ಮನಸ್ಸಿನ ಸಹಕಾರವಿಲ್ಲದೆ ಮಾಡುವ ಆಡಂಬರದ ಪೂಜೆಗೆ ಭಗವಂತ ಹೆಚ್ಚು ಪ್ರೀತನಾಗಲ್ಲ. ಕಾರಣ ಈ ರೀತಿಯಾಗಿ ಮನಸ್ಸಿನಲ್ಲಿ ಅನುಸಂಧಾನ ಮಾಡುತ್ತಾ ಇದೇ ಭಗವಂತನ ಪೂಜೆ, ನೈವೇದ್ಯ, ಭಗವಂತನಿಗೆ ನೈವೇದ್ಯ ಮಾಡುತ್ತಾ ಇದ್ದೇನೆ, ಇದು ಮಾನಸ ಪೂಜಾ, ಮಾನಸ ಅನ್ನವನ್ನು ಭಗವಂತನಿಗೆ ಕೊಡ್ತಾ ಇದ್ದೇನೆ ಅನ್ನುವ ಅನುಸಂಧಾನವನ್ನು ಮಾಡತಕ್ಕಂಥವನಾಗು, ಭಗವಂತ ಪ್ರೀತನಾಗುತ್ತಾನೆ.
ಅಂತ ಹೇಳ್ತಾ ಮತ್ತೊಂದು ಮಾತನ್ನು ಹೇಳ್ತಾರೆ. ಸ್ಥೂಲಮತಿಗಳಿಗೆ ಇದನ್ನು ಪೇಳದೆ, ಸ್ಥೂಲಮತಿಗಳಿಗೆ ಈ ರೀತಿಯಾದ ಚಿಂತನೆಯೇ ಇಲ್ಲ, ಇದರ ಸ್ಪರ್ಶವೇ ಇಲ್ಲ, ಕೇವಲ ಆಡಂಬರದಲ್ಲಿ ತಾವು ಸಂಸಾರ ಮಾಡಬೇಕು, ದುಡಿಯಬೇಕು, ಹೆಂಡತಿ ಮಕ್ಕಳು, ತಮ್ಮ ವ್ಯಾಪಾರ, ತಮ್ಮ ವ್ಯವಹಾರ, ಸಂಪಾದನೆ, ಅದರ ಉಳುವು, ಅದರ ಬೆಳೆಯುವಿಕೆ, ಹೀಗೆ ಸಂಸಾರದಲ್ಲಿಯೇ ಆಸಕ್ತರಾದವರಿಗೆ ಈ ಭಗವಂತನ ಅನುಸಂಧಾನಗಳು ರುಚಿಸಲ್ಲ. ಹೇಳಿದರೆ ಅವರಿಗೆ ರುಚಿಸಲ್ಲ. ಅಂಥವರಿಗೆ ಇದನ್ನು ಹೇಳಕ್ಕೆ ಹೋಗಬೇಡ ಅಂತಾರೆ. ಸ್ಥೂಲಮತಿಗಳು, ಅವರಿಗೆ ಈ ಸೂಕ್ಷ್ಮ ವಿಚಾರಗಳು ಮನಸ್ಸಿಗೆ ಹತ್ತಲ್ಲ. ಇದನ್ನು ಹೇಳಿದರೆ ಅವರಿಗೆ ಅರ್ಥವೂ ಆಗಲ್ಲ, ಅವರಿಗೆ ಅದು ಬೇಕೂ ಆಗಿರಲ್ಲ. ಬೇಕಾಗಿದ್ದರೆ ಅರ್ಥವಾಗತ್ತೆ ಯಾವಾಗಲೂ ಕೂಡ. ಅರ್ಥ ಆಗಲ್ಲ ಅಂದರೆ ಏನರ್ಥ? ಇಷ್ಟು ಕನ್ನಡದಲ್ಲಿ ಸ್ಪಷ್ಟವಾಗಿ ಹೇಳಿದರೂ ಅರ್ಥವಾಗದ ವಿಚಾರವೇನಲ್ಲ. ವಿಚಾರ ಮಾಡುವವರಿಗೆ ಅರ್ಥ ಆಗ್ತದೆ. ಅರ್ಥ ಆಗಲ್ಲ ಅಂದರೆ ಬೇಕಾಗಿಲ್ಲ ಅಂತ ಅರ್ಥ. ಪುರುಸೊತ್ತಿಲ್ಲ ಅಂದರೆ ಬೇಕಾಗಿಲ್ಲ ಅಂತ ಅರ್ಥ. ನಾವು ಪುರುಸೊತ್ತಿಲ್ಲರಿ, ಕೇಳಬೇಕಂತ ಬಯಕೆ ಉಂಟು, ಪುರುಸೊತ್ತಿಲ್ಲ. ಇದನ್ನು ಅನುಸಂಧಾನ ಮಾಡಬೇಕು ಅಂತುಂಟು, ನಮಗೆ ಪುರುಸೊತ್ತಿಲ್ಲ. ಹೀಗೆಲ್ಲ ಹೇಳ್ತಿರ್ತಾರೆ. ನೀವಷ್ಟು ಹೇಳಿದರೂ ನಮಗೆ ಅರ್ಥ ಆಗಲ್ಲ ರೀ, ಅರ್ಥ ಆಗಲ್ಲ ಅದು ಯಾವುದೂ ಇಲ್ಲ. ಪ್ರಯತ್ನಕ್ಕೆ ಅರ್ಥವಾಗ್ತದೆ, ಆದರೆ ಆಗಲ್ಲ ಅಂದರೆ ಅವ್ರಿಗೆ ಬೇಕಾಗಿಲ್ಲ ಅಂತ ಅರ್ಥ. ಯಾರಿಗೆ ಬೇಡವಾಗಿದೆಯೋ ಅಂಥವ್ರಿಗೆ ಯಾಕೆ ಹೇಳ್ತೀರಿ? ಕಂಠಶೋಷಣೆ, ಕಾಲ ವ್ಯರ್ಥ, ನಿನ್ನ ಸಾಧನೆ ಕಾಲ ವ್ಯರ್ಥವಾಯಿತೇ ಹೊರತು ಅದರಿಂದ ಏನೂ ಉಪಯೋಗ ಇಲ್ಲ, ಅವರಿಗೂ ಉಪಯೋಗವಿಲ್ಲ, ನಿನಗೂ ಉಪಯೋಗವಿಲ್ಲ. ಇಂತಹ ಸ್ಥೂಲಮತಿಗಳಿಗೆ ಯಾರಿಗಿದು ಬೇಡವಾಗಿದೆಯೋ, ಸಂಸಾರದಲ್ಲಿ ಆಸಕ್ತರಾಗಿ ಸಾಂಸಾರಿಕ ವಿಚಾರಗಳನ್ನೇ ಮಾಡ್ತಾ ಅದರಲ್ಲೇ ಆಸಕ್ತರಾಗಿದ್ದಾರೋ ಅಂಥವರಿಗೆ ಇದನ್ನು ಹೇಳಕ್ಕೆ ಹೋಗಬೇಡ. ಯಾರು ಜಿಜ್ಞಾಸುಗಳಾಗಿ ಏನಿದು ಭಗವಂತನ ವ್ಯಾಪಾರ ತಿಳಿಯಬೇಕು, ಅವನ ಈ ಅನ್ನ ಪ್ರಕರಣವನ್ನು ನಾವು ತಿಳಿದು ಅನುಸಂಧಾನ ಮಾಡಬೇಕು ಅನ್ನುವ ಜಿಜ್ಞಾಸೆ ಯಾರಿಗಿದೆಯೋ ಅಂಥವರಿಗೆ ಇದನ್ನು ಹೇಳು. ಸ್ಥೂಲಮತಿಗಳಿಗೆ ಇದನ್ನು, ಸೂಕ್ಷ್ಮಮತಿಗಳಿಗೆ ಹೇಳು, ಸ್ಥೂಲಮತಿಗಳಿಗೆ ಇದನ್ನು ಹೇಳಬೇಡ. ಸ್ಥೂಲಮತಿಗಳಿಗೆ ಇದನ್ನು ಪೇಳದೆ ಶ್ರೀ ಲಕುಮಿ ವಲ್ಲಭನೇ ಅನ್ನಾದ ಅನ್ನ ಅನ್ನದನು. ಲಕುಮಿ ವಲ್ಲಭನೇ, ಆ ಲಕ್ಷ್ಮೀಪತಿ, ನಮಗಿದೆಲ್ಲ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಇದನ್ನೆಲ್ಲ ಹೇಳುವಾಗ ಮತ್ತೆ ನಾವು ಚಿಂತನೆ ಮಾಡಬೇಕು. ಪರಮಾತ್ಮ ಬರೀ ವಾಸುದೇವ ರೂಪದಿಂದ ಇಲ್ಲ, ಪರಮಾತ್ಮ ಮಾಯಾಪತಿ, ಮಾಯಾಪತಿ ವಾಸುದೇವ, ಲಕ್ಷ್ಮೀ ಸಹಿತನಾಗಿಯೇ ಇದ್ದಾನೆ. ಮಾಯಾ ಅನ್ನತಕ್ಕಂತಹ ಲಕ್ಷ್ಮೀ ರೂಪ. ಹೀಗೆ ಮಾಯಾ, ಜಯ, ಕೃತಿ, ಶಾಂತಿ ಅನ್ನತಕ್ಕಂತಹ ರೂಪ, ಸ್ತ್ರೀ ರೂಪ ಲಕ್ಷ್ಮೀದೇವಿಯದು. ಆ ರೂಪಗಳಿಂದ ಕೂಡಿಕೊಂಡೇ ಭಗವಂತ ಇರ್ತಾನೆ ಅನ್ನುವ ಅನುಸಂಧಾನ ಇರಬೇಕು. ಅಲ್ಲಲ್ಲಿ ಬರೇ ವಾಸುದೇವನು, ಪ್ರದ್ಯುಮ್ನ, ಅನಿರುದ್ಧನು ಹೀಗೆ ಹೇಳ್ತಾರೆ ಅಲ್ಲಿ ಜಗನ್ನಾಥದಾಸರು. ಹಾಗಲ್ಲ, ಮಾಯಾಪತಿ ವಾಸುದೇವ, ಕೃತಿಪತಿ ಪ್ರದ್ಯುಮ್ನ, ಹೀಗೆ ಆ ಲಕ್ಷ್ಮೀ ರೂಪಗಳನ್ನು ಕೂಡ ಅನುಸಂಧಾನಕ್ಕೆ ತಂದುಕೊಳ್ಬೇಕು. ಲಕ್ಷ್ಮೀ ರೂಪಗಳ ಅನುಸಂಧಾನ ಇಲ್ಲದೆ ಭಗವಂತನ ರೂಪ ಮಾತ್ರ ಅನುಸಂಧಾನ ಮಾಡಿದರೆ ಅದು ಅನಿಷ್ಟ, ಮತ್ತೆ ಸರಿಯಾದ ಫಲ ಇಲ್ಲ. ಕಾರಣ, ಲಕ್ಷ್ಮೀ ಸಹಿತನಾಗಿಯೇ ಭಗವಂತ ಎಲ್ಲ ಕಡೆಯಲ್ಲಿದ್ದಾನೆ. ಲಕ್ಷ್ಮಿಯನ್ನು ಬಿಟ್ಟು ಯಾವ ಕಾಲಕ್ಕೂ ಯಾವ ದೇಶದಲ್ಲಿಯೂ ಭಗವಂತನಿಲ್ಲ. ಎಲ್ಲ ಕಾರಣದಲ್ಲಿ ಇಬ್ಬರು ಜೊತೆಯಾಗಿರ್ತಾರೆ. ಕಾರಣ, ಆ ವಿಚಾರ ಮತ್ತೊಮ್ಮೆ ಜ್ಞಾಪಕ ಮಾಡಿಕೊಡ್ತಾರೆ. ಅನೇಕ ಸಲ ಇದನ್ನು ಚಿಂತನೆ ಮಾಡಿದ್ದೇವೆ. ಮತ್ತೆ ವಾಸುದೇವನು ಪ್ರದ್ಯುಮ್ನನು ಅನ್ನುವಾಗ ಅಷ್ಟೇ ನಮ್ಮ ಕಲ್ಪನೆಗೆ ಬರ್ತದೆ, ಮಾಯಾಪತಿ ವಾಸುದೇವ ಅಂತ ಕಲ್ಪನೆಗೆ ಬರಲ್ಲ. ಅದಕ್ಕೋಸ್ಕರವಾಗಿ ಪುನಃ ಎಚ್ಚರಿಕೆಯನ್ನು ಕೊಡ್ತಾರೆ ಇಲ್ಲಿ ಜಗನ್ನಾಥದಾಸರು. ಶ್ರೀಲಕುಮಿ ವಲ್ಲಭನೇ, ಲಕ್ಷ್ಮೀದೇವಿಯಿಂದ ಸಹಿತನಾಗಿಯೇ ಭಗವಂತ ತಾನು ಇರ್ತಾನೆ ಅನ್ನುವ ಅನುಸಂಧಾನವನ್ನು ಮಾಡಬೇಕು ಅನ್ನುವ ಅರ್ಥದಲ್ಲಿ ಶ್ರೀಲಕುಮಿ ವಲ್ಲಭ ಅಂತ ಅಲ್ಲಿ ಪುನಃ ಆ ಪದವನ್ನು ಪ್ರಯೋಗ ಮಾಡಿ ಮಾಯಾಪತಿ, ಕೃತಿಪತಿ, ಹೀಗೆಲ್ಲ ಭಗವಂತನ ಜೊತೆಯಲ್ಲಿ ಲಕ್ಷ್ಮೀ ರೂಪಗಳನ್ನು ಕೂಡ ಚಿಂತನೆ ಮಾಡಬೇಕು. ಹೀಗೆ ಭಗವಂತನೇ ತಾನೇ ಅನ್ನಾದ, ತಾನೇ ಅನ್ನ, ತಾನೇ ಅನ್ನದ, ಅನ್ನ, ಅನ್ನದ, ಅನ್ನಾದ ಅನ್ನುವ ಮೂರು ರೂಪಗಳ ಚಿಂತನೆಯನ್ನು ನಾವು ಈ ರೀತಿಯಾಗಿ ಪ್ರಸಂಗದಲ್ಲಿ ಚಿಂತನೆ ಮಾಡಬೇಕು ಅನ್ನುವುದನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಏನಿದು ಅನ್ನ, ಅನ್ನದ, ಅನ್ನಾದ, ಇದು ಮೂರು ಭಗವಂತನ ರೂಪಗಳು. ಏನು ಆ ಮೂರು ರೂಪಗಳು? ಅದರ ಚಿಂತನೆಯನ್ನು ನಾಳೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.